Kalburgi ಜಿಲ್ಲೆಯಲ್ಲಿ ಈ ಬಾರಿ ತೊಗರಿ ಬೆಳೆ ಬಂಪರ್ ಬಂದಿತ್ತು. ಆದರೆ ಕೆಲ ದಿನಗಳಿಂದ ತೊಗರಿ ಬೆಳೆಗೆ ವಿಭಿನ್ನ ರೋಗ ಬಾಧೆಯಿಂದ ನಾಶವಾಗುತ್ತಿದೆ. ಈ ಕೂಡಲೇ ಇದರ ಕುರಿತು ಸಂಶೋಧನೆಗೆ ಕೇಂದ್ರದಿಂದ ವಿಜ್ಞಾನಿಗಳ ತಂಡ ಕಳಿಸಬೇಕು ಎಂದು ಸಿಎಂ ಸಲಹೆಗಾರ ಹಾಗೂ ಆಳಂದ ಶಾಸಕ ಬಿಆರ್ ಪಾಟೀಲ್ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಳಂದ ತಾಲೂಕಿನ ಬಹಳಷ್ಟು ಹೊಲಗಳಿಗೆ ನಾನು ಭೇಟಿ ಮಾಡಿದ್ದೇನೆ. ಬಹಳಷ್ಟು ತೊಗರಿ ಬೆಳೆ ನಾಶವಾಗುತ್ತಿದೆ. ಇಷ್ಟು ದಿನ ಚೆನ್ನಾಗಿದ್ದ ಬೆಳೆ ದಿಢೀರನ್ನೇ ಹಾಳಾಗುತ್ತಿದೆ. ತೊಗರಿ ಬೆಳೆಗೆ ವಿಭಿನ್ನ ರೋಗ ಬಾಧೆಯಿಂದ ಹಾಳಾಗುತ್ತಿರುವುದರಿಂದ ಈ ಸಲ ತೊಗರಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಕಾಣುತ್ತದೆ ಎಂದರು. ಇನ್ನು ನಾಲ್ಕು ಎಕರೆ ತೊಗರಿ ಬೆಳೆ ಬಿತ್ತಿದ ರೈತನೋರ್ವ ತನ್ನ ಹೊಲದಲ್ಲಿಯ ಬೆಳೆ ಸಂಪೂರ್ಣ ನಾಶವಾಗಿರುವುದರಿಂದ ದಿಕ್ಕು ತೋಚದಂತೆ ಆತ್ಮಹತ್ಯೆಗೆ ಶರಣಾಗುತ್ತೇನೆ ಎಂದು ನನ್ನ ಮುಂದೆ ಅಳಲು ತೋಡಿಕೊಂಡಿದ್ದಾನೆ ಎಂದರು. ಆದ್ದರಿಂದ ಈ ಕೂಡಲೇ ಇದರ ಕುರಿತು ಸಂಶೋಧನೆಗೆ ಕೇಂದ್ರದಿಂದ ವಿಜ್ಞಾನಿಗಳ ತಂಡವನ್ನ ಕಳಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಲಾಗುತ್ತದೆ ಎಂದರು.
ಚಿಂಚನಸೂರ್ ಮೇಲಿಂದ ಹತ್ತ ಹೋಗಿದ್ದೆ. ಆ ಕಡೆ ಈ ಕಡೆ ತೊಗರಿ ಬಿಗಿದು ನಿಂತಿತ್ತು. ಆಮೇಲೆ ಜೀವನದಲ್ಲಿ ಇಷ್ಟೊಂದು ಫಲವತ್ತಾದ ತೊಗರಿ ಬಂದದ್ದು ನಾನು ನೋಡೇ ಇರಲಿಲ್ಲ. ನಾನು ನಿನ್ನೆ ನೋಡಿದ್ರೆ ಎಲ್ಲ ಒಣಗಿ ಬರಲಾಗಿದೆ. ನಾ ಬಹುಶಃ ರಾಶಿ ಹಾರ್ವೆಸ್ಟಿಂಗ್ ಬಂದಿರಬೇಕು ಅಂತ ಇವ್ರಿಗೆ ಕೇಳಿದೆ ನಾನು. ಇಲ್ಲೆಲ್ಲ ಹಾರ್ವೆಸ್ಟಿಂಗ್ ಇನ್ನೂ ಬಂದಿಲ್ಲ, ಕಾಳೆ ತುಂಬಿಲ್ಲ ಅಂದರು. ಅಲ್ಲಿ ಇಳಿದು ಜಮೀನಿಗೆ ಹೋಗಿ ನೋಡಿದ್ವಿ, ಸಂಪೂರ್ಣ ಎಲೆ ಒಣಗ್ತಾ ಇದೆ, ಆಮೇಲೆ ಕಾಳು ತುಂಬ್ತಾ ಇಲ್ಲ, ಆಮೇಲೆ ಬೇರು ಸಹಿತ ಒಣಗಿದ್ದಾವೆ. ತಕ್ಷಣ ನಾನು ಜೆ ಡಿ ಅಗ್ರಿಕಲ್ಚರ್ ಮತ್ತು ಎ ಡಿ ಅಗ್ರಿಕಲ್ಚರ್ಗೆ ಮಾತಾಡಿದೆ. ಅವರು ವರ್ಷನ್ ಏನಂದರೆ, ಇಲ್ಲ ಎಡಿ ಹೊಡೆದಿಲ್ಲ, ಎಡಿ ಹೊಡೆದೇ ಇದ್ದ ಕಾರಣಕ್ಕಾಗಿ ಹಂಗೆ ಆಗಿರ್ತದೆ ಅಂದರು. ಆಮೇಲೆ ನೀರು ನೋ ಅಕ್ಟೋಬರ್ದಲ್ಲಿ ಒಂದು ರಿಟರ್ನ್ ಮಾನ್ಸೂನ್ ಬರಬೇಕಾಗಿತ್ತು, ಸಾಮಾನ್ಯವಾಗಿ ಬರ್ತಿತ್ತು, ಅದು ಬರಲಿಲ್ಲ. ಆ ಕಾರಣಕ್ಕಾಗಿ ತೇವಾಂಶ ಕಡಿಮೆ ಆಗಿರಬೇಕು ಅಂದು. ಮತ್ತು ಇವರು ಹೊಲಕ್ಕೆ ಹೋದೆವು, ಚನ್ನಬಸಪ್ಪ ಪಾಟೀಲ್ ಅವರು ಎಡಿನೂ ಹೊಡೆದಿದ್ದಾರೆ ಮತ್ತು ಹೊಲಕ್ಕೆ ನೀರು ಬಿಟ್ಟಿದ್ದಾರೆ ತೊಗರಿಗೆ. ಆದರೂ ಅವ್ರ ತೊಗರಿ ಒಣಗಿ ಹೋಗ್ತಾ ಇದೆ, ಕಾಳು ತುಂಬಿಲ್ಲ. ಒಂದೇ ಅಲ್ಲ, ಇಡೀ ಕಡಗಂಚಿ, ದಣ್ಣೂರು, ಆ ಕಡೆ ನರುಣ ಎಲ್ಲ ಕಡೆ ನೋಡಿದ್ರೆ ಈ ವರ್ಷ ಏನು ಬಂಪರ್ ಕ್ರಾಪ್ ಬಂದಿತ್ತು ತೊಗರಿ, ಒಂದು ಕಾಳು ಕೂಡ ರೈತರ ಕೈಗೆ ಸೇರಲ್ಲ, ಒಂದು ಕಾಳು ಕೂಡ.
ಅಂದ್ರೆ ಈ ನೆಟೆ ರೋಗ ಅಂತೀರಿ?
ಹಾಂ, ನೆಟ್ಟೆ ರೋಗನೂ ಅಲ್ರಿ, ವಿಜ್ಞಾನಿಗಳು ನೋಡ್ಬೇಕದ ಈಗ.
ಹಾಂ ಹಾಂ.
ನೆಟ್ಟೆ ರೋಗದ ಅದ್ರದ್ದು ಬೇರೆನೇ ಇದೆ, ಪೂರ ಒಣಗ್ತದೆ.
ಪೂರ ಒಣಗ್ತವು. ಹಾಂ, ಇವು ಗೊಡ್ಡ
ಇದು ಇದು ಕೂಡ ಎಲೆ ಎಲೆಗಳು ಒಣಗ್ತಾ ಇದ್ದಾವೆ ಈಗ. ನೆಟ್ಟೆ ರೋಗನೂ ಅಲ್ಲಂತಾರೆ ಯಾರೋ ನಮ್ಮ ಅಧಿಕಾರಿಗಳು.
ಗೊಡ್ಡು ಏನು ಸರ್ ಇದು?
ಏನು
ಗೊಡ್ಡು ಅಲ್ಲ, ಜಾಸ್ತಿ ಮಳೆಯ ಸಲಕಿನ ಆಯ್ತು.
ಇಲ್ಲ, ಜಾಸ್ತಿ ಮಳೆ ಆದ ಸಲಕನೂ ಆಗಿಲ್ಲ. ವಿಚಿತ್ರ. ಆಮೇಲೆ ತೆಗ್ಗಿನ ನಡುವೆಗ ನೀರು ನಿಂತು ಚವಾಳಿ ಹತ್ತಿ ಹಾಳಾಗ್ತದ್ದು, ಅದು ಒಂದು ರೀಸನ್ ಅದ. ಆದರೆ ಮೇಲೆ ಅಣಿ ಅಂತೀವಲ್ಲ ಎತ್ತರ ಹೊಲದಲ್ಲಿ, ಅಲ್ಲಿ ಕೂಡ ತೊಗರಿ ಸಂಪೂರ್ಣವಾಗಿ ಒಣಗ್ಲಿಕ್ಕೆ ಶುರು ಮಾಡ್ಯದ. ನಿನ್ನೆ ಗಾಬರಿಯಾಗಿ ನಾನು ಆಶ್ಚರ್ಯ ಆಯಿತು. ಮತ್ತು ಅಧಿಕಾರಿಗಳು ಕರ್ಸ್ಕೊಂಡು ಅವರು ಕೂಡ ಹೊಲಕ್ಕೆ ಕರ್ಕೊಂಡು ಹೋದೆ. ಎಲ್ಲ ಕಡೆ ಸಮ ಸುಮಾರು ಅದೇ ಪರಿಸ್ಥಿತಿ ಇದೆ. ಇವ್ರ ಹೊಲದಲ್ಲಿ ನಾಲ್ಕು ದಿವಸ ಹಿಂದೆ ಭಾಳ ಚೆನ್ನಾಗಿತ್ತು. ನಿನ್ನೆ ಇವ್ರು ಹೊಲಕ್ಕೆ ಹೋದಾಗ ನೋಡ್ತಾರೆ ಒಣಗ್ತಾ ಇದೆ. ಇದೊಂದು ವಿಚಿತ್ರ ರೋಗ. ಯಾವತ್ತೂ ಇಂಥ ರೋಗ ನಾವು ನೋಡಿಲ್ಲ, ಕಂಡಿಲ್ಲ, ಮತ್ತು ಅಧಿಕಾರಿಗಳು ಕೂಡ ಅವ್ರಿಗೂ ಗೊತ್ತಿಲ್ಲ. ಅಂಥ ಒಂದು ರೋಗ ಇವತ್ತು ಬಂದಿದೆ. ಏನು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ನು, ಅಂದರೆ ಹದಿನೈದು ಲಕ್ಷ ಎಕರೆಯಲ್ಲಿ ಬಿತ್ತನೆಯಾಗಿದೆ. ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ನು ಇಳುವರಿ ನಿರೀಕ್ಷೆ ಮಾಡಿದರು. ಸರಾಸರಿ ನಾಲ್ಕು ಮತ್ತು ಐದು. ಹಂಗೆ ನೋಡಿದ್ರೆ ನೀರು ಬಿಟ್ಟರೆ ಏಳು ಬರ್ತದೆ, ಎಂಟು ಬರ್ತದೆ, ಸರಾಸರಿ ಹಿಡಿದಿದ್ದಾರೆ. ಈಗ ಆಳಂದ್ ಒಂದೇ ತಾಲೂಕಿನಲ್ಲಿ ಎರಡು ಲಕ್ಷ ನಲವತ್ತು ಸಾವಿರ ಎಕರ್ನಲ್ಲಿ ತೊಗರಿ ಬಿತ್ತಿದ್ದಾರೆ. ಮತ್ತು ಈ G R G one fifty two ಮತ್ತು G R G eight double one, ಇದು G R G one fifty two, G R G eight double one, ಇದು ರೋಗ ನಿರೋಧಕ ಬೀಜ ಅಂಥೇಳಿ ನಮ್ಮ ಸಂಶೋಧನಾ ಕೇಂದ್ರದಲ್ಲಿ ಸಾಬೀತಾಗಿ ಅದು ಬೀಜ ಕೊಟ್ಟಿದ್ದಾರೆ, ರೋಗ ನಿರೋಧಕ. ಹೋದ ವರ್ಷ ನಟೆ ರೋಗ ಬಂದು ಹಾಳಾಯ್ತಲ್ಲ, ಅದಕ್ಕೆ T S T S three T S three fail ಆಯಿತು.
T S three R
ಇವು ಹೊಸ ತಳಿ ಕೊಟ್ಟಿದ್ದಾರೆ, ಇದು ರೋಗ ನಿರೋಧಕ. ಆದರೆ ಎಷ್ಟಾದರೂ ಕೂಡ ರೋಗ ಬರಬಾರ್ದು ಇದಕ್ಕೆ, ಆ ರೋಗ ಸಂಪೂರ್ಣವಾಗಿ ಬಂದಿದೆ. ಈಗ ಈ ರೋಗ ನಿರೋಧಕ ಫಂಗಿಸೈಡನ್ನು ಹೊಡೆದಿದ್ದಾರಲ್ಲ, ಫಂಗಿಸೈಡ್ ಫಂಗಿಸೈಡು ರೋಗ ನಿರೋಧಕ ಶಕ್ತಿ ಇರುವಂಥದ್ದೇ ಫಂಗಿಸೈಡ್, ಎಲ್ಲರೂ ಹೊಡೆದಿದ್ದಾರೆ, ಆದರೂ ರೋಗ ಬಂದಿದೆ.
ಅದು ಬೇರಕ್ಕೂ ಹಾಕ್ಯಾರ.
ಬೇರೆಯೂ ಹಾಕಿದ್ದಾರೆ ಫಂಗಿಸೈಡು, ಒಟ್ಟೆ
ಮ್ಯಾಗ ಸಿಂಪರಣೆನೂ ಮಾಡ್ಯದ್ರಿ, ಬೇರಕ್ಕೂ ಹಾಕ್ಯದ್ರಿ, ಅಂದ್ರೂ.
ಸ್ಪ್ರೇನು ಮಾಡಿದ್ದಾರೆ ಮತ್ತು ಬೇರು ಬೇರಿಗೂ ಹಾಕಿದ್ದಾರೆ ಫಂಗಿಸೈಡು. ಅದು ಅಷ್ಟಾದರೂ ಕೂಡ ತೊಗರಿ ಸಂಪೂರ್ಣವಾಗಿ ಒಣಗ್ತಾ ಇದೆ. ನನ್ನ ಅಭಿಪ್ರಾಯ ಬರೀ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.